ನೇಪಾಳದ ಕಠ್ಮಂಡುವಿನಲ್ಲಿ ನಡೆದ ಅಂತಾರಾಷ್ಟ್ರೀಯ ದಕ್ಷಿಣ ಏಷ್ಯಾ ಹಿಪ್ಹಾಪ್ ಸ್ಪರ್ಧೆಯಲ್ಲಿ ಶಿವಮೊಗ್ಗದ step holders dance ತಂಡವು ಭಾರತವನ್ನ ಪ್ರತಿನಿಧಿಸಿ ಚಾಂಪಿಯನ್ಶಿಪ್ ಅನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಒಟ್ಟು 36 ಚಿನ್ನದ ಪದಕ, 5 ಬೆಳ್ಳಿ ಪದಕಗಳನ್ನು ಗೆದ್ದುಕೊಂಡು ಶಿವಮೊಗ್ಗಕ್ಕೆ ಕೀರ್ತಿ ತಂದಿದ್ದಾರೆ. ಇವರ ಈ ಸಾಧನೆಗೆ ಶಿವಮೊಗ್ಗದ ಜನತೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾದ DS Arun ಅವರು ಅಭಿನಂದನೆ ಸಲ್ಲಿಸಿದ್ದಾರೆ.
ಮಕ್ಕಳಿಗೆ ಆ ಕ್ಲೈಮೇಟ್ ಮ್ಯಾಚ್ ಆಗಿರ್ಲಿಲ್ಲ ಸರ್, ಅದನ್ನ ಅವತ್ತೇ ಹೇಳಿದ್ರು.
ತುಂಬಾ thanks. ಇದು.
ಒಂದು ನಾನು ಅರುಣ್ ರಾಜ್ಗೆ 15-16 ವರ್ಷದಿಂದ ನೋಡ್ತಾ ಇರೋ ನನ್ನ ಮಗ, ಅವರ ವಿದ್ಯಾರ್ಥಿ. ಅವನು ಇವತ್ತು ಬಹಳ ಆಕ್ಟಿವ್ ಆಗಿದ್ದಾನೆ ಅಂದ್ರೆ ಅದು step holders ಅರುಣ್ ರಾಜ್ ಇಂದ. ನಮ್ ಜನರೇಷನ್ ಅಲ್ಲಿ dance ಮಾಡೋದಂದ್ರೆ ಬಹಳ ಕಷ್ಟ ಇತ್ತು. ಇವತ್ತಿನ ಸ್ಥಿತಿಗತಿಗೆ ಬದಲಾವಣೆಗೆ ಇಲ್ಲಿ ಯಾರಾದ್ರೂ ಒಬ್ರು ಈ ತರದ ಆಪರ್ಚುನಿಟೀಸ್ ನ ತಗೊಳ್ಳೋ ಕೆಪಾಸಿಟಿ ಇರುವಂತವ್ರು ಮಾಡ್ಬೇಕಿತ್ತು. ಅದಕ್ಕೆ ಪೂರ್ತಿ ಪ್ರಮಾಣದ ಒತ್ತಾಕಿದ್ಯಾರು ಅಂದ್ರೆ ಅರುಣ್ ರಾಜ್ ಅಂಡ್ ಟೀಮ್.
ನನ್ನ ಹೆಸರು ನಿಧಿ ಅಂತ. ನಾನೀಗ ಸ್ಟೆಪ್ ಹೋಲ್ಡರ್ಸಲ್ಲಿ ಜಾಯ್ನ್ ಆಗಿ 8 years to 9 years ಆಗಿದೆ. ನಾವು ಈಗ 3 ಇಯರ್ಸಿಂದನೂ ನ್ಯಾಷನಲ್ ಲೆವೆಲಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಬರ್ತಿದ್ದೀವಿ ಕರ್ನಾಟಕನ ಹಿಪ್ ಹಾಪ್ ಚಾಂಪಿಯನ್ಶಿಪ್ಪಲ್ಲಿ. ಬಟ್ ಕೋವಿಡ್ ಕಡೆಯಿಂದ ಹೋಗೋಕ್ಕಾಗಿರಲಿಲ್ಲ. ಈ ಇಯರ್ ನಮಗೆ ನಾವು ನೇಪಾಳಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ನಮಗೆ ಅವಕಾಶ ಸಿಕ್ಕಿತ್ತು. ಸೊ ಈ ವರ್ಷ ನಾನು under 18 gold medal ಆಗಿದೆ. ಹಾಗೆ ನಾನು ಅಸಿಸ್ಟೆಂಟ್ ಕೋಚ್ ಆಗೂ ಸರ್ ಜೊತೆ ನಾನು ಎಲ್ಲರಿಗೂ ಟ್ರೈನ್ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷ ನಾವು ಎಲ್ಲ ಗೆದ್ಕೊಂಡ್ ಬಂದಿದ್ದೀವಿ. ಇಂಡಿಯನ್ ರೆಪ್ರೆಸೆಂಟ್ ಮಾಡಿಕೊಂಡು ವರ್ಲ್ಡ್ ಚಾಂಪಿಯನ್ಶಿಪ್ಪಿಗೂ ಸೆಲೆಕ್ಟ್ ಆಗಿದ್ದೀವಿ.
ಇದೇ 2 ತಿಂಗಳ ಹಿಂದೆ ಸೆಪ್ಟೆಂಬರಲ್ಲಿ ಮಂಡ್ಯದಲ್ಲಿ aerobics and hip hop nationals ನಡೆಯುತ್ತೆ. ನ್ಯಾಷನಲ್ ಲೆವೆಲ್ ನ್ಯಾಷನಲ್ಸ್ ಮ್ಯಾಚ್ ನಡೆಯುತ್ತೆ. ಇದರಲ್ಲಿ step holders dance ಸ್ಟುಡಿಯೋಯಿಂದ ಎಲ್ಲ CBSE ಸ್ಕೂಲ್ಗಳು, ಶಿವಮೊಗ್ಗದಲ್ಲಿರುವಂಥ ಒಂದು ಐದಾರು CBSE ಸ್ಕೂಲ್ಗಳೆಲ್ಲರೂ ಸೇರಿ ಆ ಮಕ್ಕಳನ್ನ ನಾವು ಟ್ರೈನ್ ಮಾಡಿ, ಅವರೆಲ್ಲ ನಮ್ಮ ಸ್ಟೂಡೆಂಟ್ಸೇ ಆಗಿರ್ತಾರೆ ರೆಗ್ಯುಲರ್ ಕ್ಲಾಸಿಗೆ ಬರುವಂಥವ್ರು. ಇವರೆಲ್ಲರನ್ನೂ ಕೂಡ ಟ್ರೈನ್ ಮಾಡಿ ನ್ಯಾಷನಲ್ಸ್ನ ನಾವು ಗೋಲ್ಡ್ ಮೆಡಲ್ ತೊಗೊಂಡ್ಬರ್ತೀವಿ. ಟೋಟಲ್ ನ್ಯಾಷನಲ್ ಲೆವೆಲಲ್ಲಿ 56 ಗೋಲ್ಡು, 28 ಸಿಲ್ವರು, 17 ಬ್ರಾನ್ಸ್ ಮೆಡಲ್ನ ತೊಗೊಂಡ್ಬರ್ತೀವಿ. ಇದೇ ರೀತಿ ನ್ಯಾಷನಲ್ಸಲ್ಲಿ ಹೈಯೆಸ್ಟ್ ಗೋಲ್ಡ್ ಮೆಡಲ್ ಆಗಿರೋದ್ರಿಂದ ನಮಗೆ ಸೌತ್ ಏಷಿಯನ್ ಚಾಂಪಿಯನ್ಶಿಪ್ಪಿಗೆ ಎಂಟ್ರಿ ಸಿಗುತ್ತೆ. ಸೊ 2 ತಿಂಗಳಿಂದ ಭಾಳಷ್ಟು ಕಷ್ಟಪಟ್ಟು ಎವ್ರಿ ಡೇ ಹೈಲಿ ಡೆಡಿಕೇಶನ್ ಆಗಿ ಪ್ರಾಕ್ಟೀಸ್ ಮಾಡಿ ಸೌತ್ ಏಷ್ಯನ್ ಚಾಂಪಿಯನ್ಶಿಪ್ಗೆ ಟೋಟಲ್ 21 ಮಕ್ಕಳು under 10 category, under 12 category, under 16 ಕ್ಯಾಟಗರಿಲಿ ಟೀಮ್ಗಳನ್ನ ready ಮಾಡಿ ತೊಗೊಂಡೋದ್ವಿ. ಸೊ ಹೋಗಿರೋ ಮಕ್ಕಳಲ್ಲಿ 99% ಎಲ್ಲರಿಗೂ ಕೂಡ ಗೋಲ್ಡ್ ಮೆಡಲ್ ಆಯಿತು, ಒಂದು ಟೀಮಿಗೆ ಸಿಲ್ವರ್ ಮೆಡಲ್ ಆಯಿತು. ಸೊ ನಮ್ಮ ಸಾಧನೆ ಸೌತ್ ಏಷ್ಯನ್ ಚಾಂಪಿಯನ್ಶಿಪ್ಪಲ್ಲಿ ನಾವು ನೇಪಾಳ್ ಜೊತೆಗೆ, ಭೂತಾನ್ ಜೊತೆಗೆ ಹಿಪ್ ಹಾಪ್ ಗೇಮ್ ಅಂದರೆ ಹಿಪ್ ಹಾಪ್ ಈಗ ಒಂದು ಸ್ಪೋರ್ಟ್ ಆಗಿದೆ dance, ಅದನ್ನು ಆಡಬೇಕಾಗಿತ್ತು. ಸೊ ಎಲ್ಲರ ಮೇಲೂ ಆಡಿ ನಾವು ಗೆದ್ದು ಇವತ್ತು ಇಂಡಿಯಾಕ್ಕೆ 36 ಗೋಲ್ಡು, 5 ಸಿಲ್ವರ್ನ ತಗೊಂಡು ಬಂದಿದ್ದೀವಿ. ಟೋಟಲ್ ಆಗಿ ಇಂಡಿಯಾದಿಂದ ರೆಪ್ರೆಸೆಂಟ್ ಮಾಡಿದಂಥ ಟೀಮ್ಗಳಲ್ಲಿ ನಮ್ಮ ಟೀಮ್ ಹೈಯೆಸ್ಟ್ ಮೆಡಲ್ನ ಹೊಡೆದು ಓವರ್ ಆಲ್ ಚಾಂಪಿಯನ್ಶಿಪ್ ಟ್ರೋಫಿನೂ ಕೂಡ ಶಿವಮೊಗ್ಗಕ್ಕೆ ತಂದಿದ್ದೀವಿ. ಇದು ನಮ್ಮ ಸಾಧನೆ. Thank you.